ನನ್ನ ಪ್ರಶ್ನೆ ನಿರ್ದೇಶಕರಿಗೆ. ಡೈರೆಕ್ಟರ್ ಇಲ್ಲಿದ್ದೀನಿ. ಡೈರೆಕ್ಟರ್, ನಿಮಗೆ ತಮಿಳು ಕನ್ನಡ ಬರದೇ ಇದ್ರೂ ಇಲ್ಲಿ ಸೂಪರ್ ಹಿಟ್ ಸಿನಿಮಾ ಕೊಟ್ಟಿದ್ದೀರಾ ಕನ್ನಡದಲ್ಲಿ, ನಿಮಗೆ ಅಭಿನಂದನೆಗಳು, ಖುಷಿ ಆಯಿತು. ಅದೇ ಜೊತೆ ಈಗ ಸುದೀಪ್ ಸಾರು ಅಭಿನಯ ಚಕ್ರವರ್ತಿ ಅಂತ ಅನ್ಸ್ಕೊಳ್ಳೋಕೆ ತುಂಬ ಕಷ್ಟಪಟ್ಟಿರ್ತಾರೆ. ನೀವು ಈಸಿಯಾಗಿ ಅದನ್ನು ಅಭಿನಯ ಛತ್ರವರ್ತಿ ಅಂತ ಹಾಕಿದ್ದೀರಾ. ಅದು ಯಾಕೆ ಹಿಂಗಾಯ್ತು? ಇಷ್ಟು ದೊಡ್ಡ ತಪ್ಪು ಯಾಕೆ ಮಾಡಿದ್ರಿ ನೀವು?
Extremely sorry, extremely sorry.
ಅಲ್ಲ, ಬೇರೆ ಯಾರು ಸಿನಿಮಾ ನೋಡೇ ಇಲ್ವಾ? ಡೈರೆಕ್ಟಾಗಿ ಥಿಯೇಟರ್ಗೆ ಬಿಟ್ಬಿಟ್ರೆ ಯಾರು ಕರೆಕ್ಷನ್ ಏನು ಹೇಳೇ ಇಲ್ವಾ?
ನೋಡಿದರೆ ಜಸ್ಟ್ ಹೆಂಗೆ ಮಿಸ್ ಆಯ್ತು ಅಷ್ಟು.
ಸರ್, ಸುದೀಪ್ ಸರ್, ಇದನ್ನು ನೋಡಿದಾಗ ನಿಮ್ಗೆ ಏನು ಫೀಲ್ ಆಯಿತು ಸರ್?
ತುಂಬ ಕೊರತೆ ಇರೋ ನನ್ನನ್ನು ನನ್ನ ತಾಯಿಯ ಕ್ಷಮಿಸಿ, ನಾನು ಆದರೂ ಒಂದು ಒಳ್ಳೆ ಮಗನಾಗಿ ಹುಟ್ಟಿದ್ದೀನಿ ಅಂದಮೇಲೆ ಕ್ಷಮೆ ಅನ್ನೋದು ತಾಯಿಯ ಗುಣ. ಅದು ನನ್ನ ತಾಯಿ ಹೇಳ್ಕೊಟ್ಟಿದ್ದಾರೆ. ನನ್ನ ತಾಯಿ ನಾಡಿರೋ ಎಲ್ಲ ಜನರು ಫಸ್ಟ್ ಮಾಡಿದ್ದೆ ಕ್ಷಮಿಸಿದ್ದು. ಯಾಕಂದರೆ ಫಸ್ಟ್ ಕಾರ್ಡಲ್ಲಿ ತಾವೇನು ಕೇಳಿದ್ರೆ ಅದು ನೀವು ನನ್ನ ಮೇಲೆ ಇಟ್ಟಿರೋ ಪ್ರೀತಿ ಒಪ್ತೀನಿ ಸರ್. ಜನ ನೋಡಿದ ಅದಾದ್ಮೇಲೆ ಇವ್ರು ನನ್ನೊಟ್ಟಿಗೆ ಕೊಟ್ಟಿರೋ ಸಿನಿಮಾ ಅದು ನೋಡಿದಾಗ ಮುಂದೆ ಮೊದಲನೇ ತಪ್ಪು ಬಹಳ ಚಿಕ್ಕದಂತ ನನಗನ್ನಿಸ್ತು. ಆಮೇಲೆ ಹೆಸರಲ್ಲಿ ಏನಿದೆ ಸರ್, ನನಗೆ ಹುಚ್ಚ ಅಂತಲೂ ಕರೀತಾರೆ. So I was okay sir. But ಏನಂದರೆ ಅವರು ಕನ್ನಡದವರಲ್ಲ ಸರ್, ಅವ್ರಿಗೆ ಗೊತ್ತಿಲ್ಲ. ಮಿಸ್ಟೇಕ್ ಆಗಿರೋದು ಯಾರು ಅದನ್ನು ಟೈಪ್ ಮಾಡಿ ಕಳಿಸಿದ್ರು ಅವ್ರಿಗೆ ಹೇಗೆ ಗೊತ್ತಾಗುತ್ತೆ? ಅವ್ರ ಪಾಪ ಅವ್ರಿಗೆ ಗೊತ್ತಿಲ್ಲ ಕನ್ನಡ. ಅದು ತಪ್ಪು ನಮ್ಮ ಯಾರೋ ಕನ್ನಡಿಗರಲ್ಲಾಗಿರೋದು ಸರ್, ಅವರಲ್ಲ. ಸೊ ಯಾರು ಕನ್ನಡದ ಮಹಾನ್ ಭಾವ ಅಂತ ನನಗೆ ಗೊತ್ತಿಲ್ಲ ಇಲ್ಲಿ ಮಾಡಿರೋರು. ಇವತ್ತು ಈ ರೂಮಲ್ಲಿ ಇರ್ತಾರೆ, ಸೈಲೆಂಟಾಗಿ ಕೂತಿರ್ತಾರೆ. ಸೊ ಬಿಟ್ಟು ಬಿಡೋಣ, ಎಲೆ ಮರೆ ಕಾಯ್ತಾರೆ, ಎಲ್ಲ ನನ್ನ ಹೆಸರು ಬರೋದು ಬೇಡ ಅಂತ ಇಟ್ಕೊಂಡು ಯಾಕೆ ಅದಕ್ಕೆ ಹೇಳಿ. ಇದು ಅವ್ರದಂತೂ ಅಲ್ಲ, ಇದು ಅಪ್ಪಟ ಒಬ್ಬ ಕಸ್ತೂರಿ ಕನ್ನಡದವ್ರು ಮಾಡಿರೋ ತಪ್ಪಿದು.
ಅದೇ ಸರ್, ಆಮೇಲೆ ನಿಮ್ಮ ಜೊತೆ ಚಕ್ರವರ್ತಿ ಚಂದ್ರಚೂಡ್ ಕೂಡ ಇದ್ರು, ಅವರ ಹೆಸರಲ್ಲೂ ಚಕ್ರವರ್ತಿ ಇದೆ, ಅವರು ಅದನ್ನು ನೋಡಿಲ್ವಾ ಆ ಮಿಸ್ಟೇಕ್ಸ್ನ ಅಂತ?
ಚಕ್ರವರ್ತಿ ನನ್ನ ನೋಡ್ಕೋತಾ ಇದ್ರು, ಬ್ಯುಸಿ ಇದ್ರು ಸರ್ ಅವ್ರು. ಆಕ್ಚುಲಿ ಒಂದು ಸತ್ಯ ಅದು. ನಾವು ಏನಾಗಿದೆ ನೀವು ನೋಟಿಸ್ ಮಾಡಿರ್ತೀರಿ, ಲಾಸ್ಟ್ ಒಂದು ಇನ್ನೇನು ಫೋರ್ ಡೇಸ್ ಫೈವ್ ಡೇಸ್ ಇದೆ ರಿಲೀಸಿಗೆ ಅಂದಾಗ ಟ್ರೇಲರ್ ಹೊರಗೆ ಬರುತ್ತೆ. ಸೊ ಸಾಕಷ್ಟು ಗೊಂದಲಗಳು ನಡೀತಾ ಇತ್ತು ಇಪ್ಪತ್ತೈದನೇ ತಾರೀಕು ಹೊರಗಡೆ ಬರೋದಕ್ಕೆ. ಅದಕ್ಕೋಸ್ಕರ ತುಂಬಾ ಶತ ಪ್ರಯತ್ನ ಮಾಡ್ತಾ ಇದ್ದಿದ್ದು ನಾವು ಪ್ರಿಂಟ್ಸ್ನ ತೆಗಿಯೋಕ್ಕೆ, ಪ್ರತಿಯೊಂದು ತೆಗಿಯೋಕ್ಕೆ. ಸೊ ಆ ಲಾಸ್ಟ್ ನನಗೆ ಇಂಟ್ರೆಸ್ಟ್ ಇದ್ದಿದ್ದೆ ನನ್ನ ಹೆಸರು ಮೇಲೆ ಸರ್. ಸೊ ನಾವು ಯಾರು ಅದನ್ನ ತಲೆನೇ ಕೆಡಿಸ್ಕೊಂಡಿಲ್ಲ. ಇನ್ಫ್ಯಾಕ್ಟ್ ಸ್ಕ್ರೀನ್ ಶಾಟ್ಸ್ಗಳು ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಫಸ್ಟ್ ಹಾಕಿ ಫಸ್ಟ್ ನನಗೆ ಬಂತದು, ಸರ್ ಹಿಂಗೆ ಹಾಕ್ಬಿಟ್ಟಿದ್ದಾರೆ, ಹಣ ಹಿಂಗೆ ಹಾಕ್ಬಿಟ್ಟಿದ್ದಾರೆ ಅಂತ. ನನಗೆ ಅದ್ರ ಬಗ್ಗೆ ಕೇರೆ ಬರಲಿಲ್ಲ ಸರ್. ನನಗೆ ಬಂದಿದ್ದು ನೀವುಗಳೇನು ಆಸೆ ಪಟ್ರಿ, ನೀವುಗಳು ಖುಷಿ ಪಟ್ರ, ಜನ ಇಷ್ಟಪಟ್ರ, ಸಿನಿಮಾ ಇಷ್ಟಪಟ್ರ, ಇಷ್ಟು ಜನ ಇಲ್ಲಿ ನಿಂತ್ಕೊಂಡು ಮಾತಾಡಿದ್ರಲ್ಲ, ಇಷ್ಟು ಜನದ ಕನಸಿದೆ ಆ ಸಿನಿಮಾದಲ್ಲಿ, ಅದು ಸರಿ ಬಂತಂತ ನನಗೇನು ನಾನು ಹೇಳ್ತಾ ಇದ್ದೀನಿ. ನನ್ನ ಹೆಸರಲ್ಲಿ ಎಂತ ಇದೆ ಸರ್ ಬದನೆಕಾಯಿ ಏನಿಲ್ಲ.
Thank
ನೀವೇನು ಕರೆದ್ರು ಓ ಆ ಅಂತೀನಿ, ಛತ್ರಪತಿ ಅಂದ್ರು ಓಕೆ ಅಂತೀನಿ, ಚಕ್ರವರ್ತಿ ಅಂದ್ರು ಓಕೆ, ಏನೂ ಇಲ್ಲ ಬಾ ಮಗಳೇ ನೀನೇನು ಇಲ್ಲ ಅಂದ್ರೆ ಅದಕ್ಕೂ ಓಕೆ ಮಾಡೋಣ ಸರ್. ಬಟ್ ನೀವು ಹೇಳಿರೋದು ನನಗೆ ಖುಷಿ ಕೊಡುತ್ತೆ.
thank you sir.
ಯಾಕಂದ್ರೆ ಅದು ಬಹುಶಃ ತಾವು ನಮ್ಮ ಮೇಲಿಟ್ಟಂಥ ಒಂದು ಪ್ರೀತಿ ಇರ್ಬೋದು, ಆ, ನಮ್ಮ ಹೆಸರಿನ ಮೇಲೆ ಇಟ್ಟಿರುವಂಥ ತಮ್ಮ ಒಂದು ಅಭಿಮಾನ ಇರ್ಬೋದು sir. So thank you so much for that.
Thank you sir, thank you very much.
Sudeep sir, ಈ ಕಡೆ. ಸರಿ ಸರಿ, ಲೋಕೇಶ್ ಲೋಕೇಶ್ ಸರ್, ನಿನ್ನೆ ಜಿ ಟಿ ಮಾಲ್ ನಿಮಗೆ ನಿಮಗೆ ಪ್ರಶ್ನೆ ಸರ್. ಜಿ ಟಿ ಮಾಲಲ್ಲಿ ಫ್ಯಾನ್ಸ್ ಮೀಟ್ ಆಗುತ್ತೆ. ಆ ಮೀಟಲ್ಲಿ ಒಂದು ಹೇಳ್ತೀರಾ ಅಂದ್ರೆ ಆ, ವಿಜಯ್ ಅವರಿಗೆ ಕನ್ನಡಿಗರ ಸೌಂಡ್ ಹೇಗಿದೆ ಅಂತ ನೋಡಿ ಅಂತ. ಸೊ ಅದು ನೋಡಿದಾಗ ಅನಿಸ್ತು ಅಂದ್ರೆ ಸಿನಿಮಾ ಸಂದರ್ಭದಲ್ಲಿ ಒಂದು ಕ್ರಿಯೇಟಿವ್ ಇದಿರುತ್ತಲ್ಲ ಸರ್, ಆ ಒಂದು ಪ್ರೀತಿಯ ಕಲಹ ಇಬ್ಬರು ಮಧ್ಯೆ ಇರ್ತಿತ್ತಾ ಅಂತ ಸ್ಕ್ರಿಪ್ಟ್ ವಿಚಾರದಲ್ಲಿ ಬಂದಾಗ, ಅಂದ್ರೆ ಕನ್ನಡಿಗರು ಏನ್ ಬೇಕು ಅನ್ನೋದು ನನಗೆ ಗೊತ್ತು, ಇನ್ಪುಟ್ಸ್ ಒಂದಷ್ಟು ವಿಚಾರವಾಗಿ ಅವ್ರಿಗೆ ಏನಾದ್ರು ಹೇಳಿದ್ರ ಅಂತ ಆ ಮಾತು ಕೇಳಿದಾಗ ನಂಗೆ ಅನಿಸ್ತಾ ಇತ್ತು.
ಖಂಡಿತ ಇರುತ್ತೆ ಸರ್. ಅವರೇನು ಪರ್ಫೆಕ್ಷನಿಸ್ಟ್ ಅಲ್ಲ, ನಾನೇನು ಪರ್ಫೆಕ್ಷನಿಸ್ಟ್ ಅಲ್ಲ. ಇವಾಗ ಫಾರ್ ಎಕ್ಸಾಂಪಲ್ ಮಂಜುನು ಇದ್ದಾರೆ, ಚಕ್ರವರ್ತಿ ಅವರು ಕೂತಿದ್ರು, ಕನ್ನ ಕಣ್ಣನ್ ಅಂತ ನಮ್ಮೊಬ್ಬರು ಸ್ನೇಹಿತರು ಕೂತಿದ್ರು, ನಂದಕಿಶೋರ್ ಕೂಡ ಒಂದು ಭಾಗದಲ್ಲಿ ಬಂದು ಡಿಸ್ಕಷನ್ ಕೂತಿದ್ರು. ಸಿ, ಈ ಡಿಸ್ಕಷನ್ ಅನ್ನೋದು ಇವ್ರ ಕತೆ ಕೇಳಿದ್ದು ನಾನು ಕೇವಲ ಒಂದೂವರೆ ಗಂಟೆಯಲ್ಲಿ. ಆಮೇಲೆ ಆರು ದಿನಗಳಿಂದ ಎಂಟು ದಿನಗಳ ಕಾಲ ನಾವು ಡಿಸ್ಕಸ್ ಮಾಡ್ತೀವಿ. ಡಿಸ್ಕಸ್ ಮಾಡಿದ್ಮೇಲೆ ಇದು ಓಕೆ ಅಂತ ಅಂದಮೇಲೆ ಎಂಟರಿಂದ ಒಂಬತ್ತು ತಿಂಗಳು ನಾವು ಕೂತಿದ್ದೀವಿ ಸಿನಿಮಾ ಮಾಡೋಕೆ. ಅದ್ರಲ್ಲಿ ಅಷ್ಟು ಜನನೂ ಬಂದಿದ್ದಾರೆ. ಸೊ ನಮಗೆ ಮೊದಲನೇ ಭಾಗನೇ ಎಲ್ಲ ಓಕೆ ಆಗಿದ್ರೆ ಎಂಟರಿಂದ ಒಂಬತ್ತು ತಿಂಗಳಾಗ್ತು ಅಂತೀವಿ ನಾವು. ಎಂಟರಿಂದ ಒಂಬತ್ತು ತಿಂಗಳಲ್ಲಿ ಕೊನೇ ದಿನ ಇದೆಯಲ್ಲ, ಅದು ಒಂದೇ ದಿನ ಒಳ್ಳೆ ದಿನ, ಎಲ್ಲ ಓಕೆ ಆಗಿದ್ದ ದಿನ. ಅದಕ್ಕೆ ನಮ್ಮ ಹಿಂದಿನ ದಿನಗಳೆಲ್ಲ ಕಿತ್ತಾಟ ದಿನ. ಬಟ್ ಯಾರು ಹೊಡೆದಾಡ್ಕೊಂಡಿಲ್ಲ, ಏನು ಮಾಡಿಲ್ಲ. ಯಾಕಂದ್ರೆ ಒಂದು ಒಳ್ಳೇದೇನಂದ್ರೆ ಸರ್, ನಾವು ಸಿಕ್ಕಾಪಟ್ಟೆ ಏನೇ ಕನ್ನಡದಲ್ಲಿ ಬೈದವ್ರಿಗೆ ಅರ್ಥ ಆಗಲ್ಲ. ಸೊ ಅದೊಂದು ಒಳ್ಳೇದಿತ್ತು. ಸೊ ಮಂಜು ಅವ್ರಿಗೆ ನಾನು ನಾನು ಮಂಜು ಅವ್ರಿಗೆ ಏನು ಬೈದಿರ್ತೀನಿ, ಮಂಜು ಅವ್ರದ್ದು ಅವರ ಅಸಿಸ್ಟೆಂಟಿಗೆ ಪಕ್ಕದಲ್ಲಿ, ಅವ್ರು ಇನ್ನೊಬ್ರಿಗೆ, ಎಲ್ಲ ಆದ್ಮೇಲೆ ಶಿವ ಬಂದ್ರೆ ಶಿವ ಮೇಲೆ ಎಲ್ಲರ ಮೇಲೂ ಕೋಪ ತೀರ್ಸ್ಕೊಂಡಿದೀವಿ. ಏನಕ್ಕಂದ್ರೆ ಅಗೇನ್ ಏಟ್ ಮಂತ್ಸ್ ಯಾಕಾಯ್ತು? ಹೇಳಿದ್ದೆಲ್ಲ ಒಪ್ಪುವಂತ ನಿರ್ದೇಶಕ ಅವರಲ್ಲ ಸರ್.